ಸದ್ಗುರು ಮಹಿಮೆ ಅಧ್ಯಾಯ 149. ಜಾತಕ ಫಲ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಗುರುವಿನ ಶಕ್ತಿಯನ್ನು ಪದಗಳಲ್ಲಿ ಹಿಡಿದಿಡಲು ಅಸಾಧ್ಯ. ಅದೊಂದು ಆದಿ ಅಂತ್ಯವಿರದ ದಿವ್ಯ ಭಾವ. ಆದರೂ ಈಗ ಹೇಳ ಹೊರಟಿರುವ ವಿಷಯ ಬಹಳ ವಿಶೇಷವಾದದ್ದೆಂಬುದು ನನ್ನ ಅನಿಸಿಕೆ. ಕಾರಣ, ಈ ವ್ಯಕ್ತಿಯಲ್ಲಿದ್ದ ಗುಣಗಳು ನನಗೆ ಇನ್ನೂ ಬಂದಿಲ್ಲ. ಅದೇ ಶರಣಾಗತ ಭಾವ. ಇವರನ್ನು ಬಹುಶಃ 2010ರಲ್ಲಿ ಒಮ್ಮೆ ನೋಡಿದ ನೆನಪು. ಮೊನ್ನೆ ಭೇಟಿಯಾದ ನಾನು ಅವರ ಮನೆಯಿಂದ ಹೊರಡುವವರೆಗೂ ಅವರಲ್ಲಿ ನಾನು ಕಂಡದ್ದು ಕೃತಜ್ಞತೆಯಿಂದ ಉಕ್ಕಿ ಬರುತ್ತಿದ್ದ ಕಣ್ಣೀರು, ಭಾವಪರಿಶುದ್ಧತೆ ಮತ್ತು ಗುರುವಿಗಾಗಿ ನಿರಂತರ ತುಡಿತ. ನನ್ನ ಬರುವಿಕೆಗಾಗಿಯೇ ಕಾಯುತ್ತಿದ್ದ ಆ ತಾಯಿ ಕಣ್ಣೀರೊರೆಸಿಕೊಳ್ಳುತ್ತಲೇ ಮಾತಿಗಿಳಿದರು. ಈಗ ಸುಮಾರು 23 ವರ್ಷಗಳ ಹಿಂದೆ ಗುರುನಾಥರ ಮೊದಲ ದರ್ಶನ ನಮ್ಮ ಮನೆಯಲ್ಲೇ ಆಯಿತು. ಆಗಿನ್ನೂ ಅವರ ವೇಷಭೂಷಣ ಸಾಮಾನ್ಯ ಜನರಂತೆಯೇ ಇತ್ತು. ನಮ್ಮ ಅತ್ತೆಯವರಿಗೆ ನಮಸ್ಕರಿಸಿ ನಮ್ಮನ್ನು ಹರಸಿ ಹೋಗಿದ್ದರು. ಆಮೇಲೆ ನನ್ನ ಮಗಳಿಗೆ 19 ವರ್ಷ ತುಂಬಿತು. ನಂತರ ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಆರಂಭವಾಗಿತ್ತು. ಮಾಮೂಲಿನಂತೆ ಮಗಳ ಜಾತಕ ನೋಡಿದವರೊಬ್ಬರು ಆಕೆಗೆ ವಿಪರೀತ ಕುಜದೋಷವಿರುವುದಾಗಿಯೂ ಪರಿಹಾರವಾಗಿ 70,000 ರುಗಳನ್ನು ಖರ್ಚು ಮಾಡಿ ಹೋಮ ಮಾಡಿಸಬೇಕೆಂದು, ಇಲ್ಲದಿದ್ದರೆ ಆಕೆಗೆ ವಿವಾಹ ಯೋಗ ಕಷ್ಟವೆಂದೂ ತಿಳಿಸಿದರು. ಇದು ನನ್ನ ನಿದ್ದೆಗೆಡಿಸಿತ್ತು. ಆಗ ಅಷ್ಟು ದೊಡ್ಡ ಮೊತ್ತ ನಮ್ಮಲ್ಲಿರಲಿಲ್ಲ. ಅದೇ ಸಮಯಕ್ಕೆ ಚಿಕ್ಕಮಗಳೂರಿನ ಬಂಧುಗಳೊಬ್ಬರ ಮನೆಯ ಸಮಾರಂಭಕ್ಕೆ ಹೋಗುವ ಅವಕಾಶ ಸಿಕ್ಕಿ ಮಾವನೊಡನೆ ಅಲ್ಲಿಗೆ ಹೋದೆ. ಅಲ್ಲಿ ಗಡ್ಡಧಾರಿ ವ್ಯಕ್ತಿಯೊಬ್ಬರು ಎಲ್ಲರಿಗೂ ಬೈಯುತ್ತಿರುವುದು ಕಂಡಿತು. ನಾನು ಬೆದರುತ್ತಲೇ ಹೋಗಿ ನಮಸ್ಕರಿಸಲು ಗುರುಗಳು, ಮದುವೆಗೆ ಜಾತಕ ಅಡ್ಡಿ ಬರಲ್ಲ ಅಂದರು ಇದ್ದಕ್ಕಿದ್ದಂತೆ. ನಾನು ಬಾಗಿಲ ಬಳಿ ಬಂದಾಗ ಆ ಮಾತು ನನಗೆ ಹೇಳಿದ್ದೆನಿಸಿ ನನ್ನ ಮನಸ್ಸು ಹಗುರವಾಯಿತು. ನಂತರ ಗುರುವಾಕ್ಯದಂತೆಯೇ ನನ್ನ ಮಗಳಿಗೆ ಒಳ್ಳೆಯವರ ಸಿಕ್ಕಿ ಹೂವೆತ್ತಿದಂತೆ ವಿವಾಹವೂ ನಡೆಯಿತು ಎಂದು ನುಡಿದು ಒಂದು ಕ್ಷಣ ನಿಲ್ಲಿಸಿದರು. ಪ್ರಶ್ನೆ ಅಲ್ಲಿ, ಉತ್ತರ ಇಲ್ಲಿ. ಗುರುಸ್ಮರಣೆ ಆ ತಾಯಿಯ ಮನದಲ್ಲಿ ಮಹೋತ್ಸಾಹವನ್ನು ಮೂಡಿಸಿದ್ದಂತೆ ಕಾಣಿಸುತ್ತಿತ್ತು. ಮತ್ತೆ ಎಲ್ಲಿ ಮರೆತು ಬಿಡ್ತೀನೋ ಎಂಬಂತೆ ಲಘು ಬಗೆಯಿಂದ ಹೇಳತೊಡಗಿದರು. ನಾನು ಮದುವೆಯಾಗಿ ಹಾಸನಕ್ಕೆ ಬರುವ ಮೊದಲು ನಾವೆಲ್ಲರೂ ಸಾಯಿಬಾಬಾನ ಪರಮ ಭಕ್ತರಾಗಿದ್ದೆವು. ನಾನು ಪ್ರತಿ ಬಾರಿ ಬಾಬಾನ ಆಶ್ರಮಕ್ಕೆ ತೆರಳಿದಾಗಲೂ ನನ್ನ ಮನದ ಪ್ರಶ್ನೆಗಳನ್ನು ಬರೆದಿಟ್ಟು ಬರುತ್ತಿದ್ದೆ. ಆನಂತರ ಇಲ್ಲಿ ಗುರುನಾಥರ ದರ್ಶನವಾದಾಗ ಅಲ್ಲಿನ ಪ್ರಶ್ನೆಗಳಿಗೆ ಇವರಿಂದ ಉತ್ತರ ಸಿಕ್ಕುತ್ತಿತ್ತು. ಇದು ನನಗೆ ಆಶ್ಚರ್ಯ ಉಂಟು ಮಾಡಿತು. ಆದರೆ ಪ್ರತಿ ಬಾರಿ ಸಿಕ್ಕಿದಾಗಲೂ ಈ ದೇಹದಲ್ಲಿರೋ ನಾನು ನಿನ್ನ ಗುರುವಲ್ಲ ಕಣಮ್ಮ ಎಂಬ ಗುರುನಾಥರ ಮಾತು ನನಗಿನ್ನೂ ಅರ್ಥವಾಗಿಲ್ಲ ಎಂದು ಬಿಕ್ಕಳಿಸಿದರು.
ಬಂದವನಾರು? ಸಾಮಾನ್ಯವಾಗಿ ನಾನು ಮನಸ್ಸಿನಲ್ಲಿ ಏನಂದ್ಕೊಂಡಿರ್ತಿದ್ನೋ ಅದಕ್ಕೆ ಗುರುಗಳಿಂದ ಹೇಗೋ ಉತ್ತರ ಸಿಕ್ಕಿ ಬಿಡ್ತಿತ್ತು. ಅದು ಇಂದಿಗೂ ನಡೆದು ಬಂದಿದೆ. ಆ ಸ್ವಾಮಿ ಇಷ್ಟೆಲ್ಲ ನಮ್ಮನ್ನು ಕಾಪಾಡುತ್ತಿದ್ದರೂ ಮನೆಯ 5 ಜವಾಬ್ದಾರಿಗಳನ್ನು ಮಾತ್ರ ನೀನೇ ನಡೆಸಬೇಕು ಎಂಬ ಗುರುವಾಕ್ಯವನ್ನು ನನ್ನಿಂದ ನಡೆಸಲಾಗಲಿಲ್ಲವಲ್ಲ ಎಂಬ ಕೊರಗು ನನಗಿದೆ ಎಂದು ಅಳಲು ತೋಡಿಕೊಂಡರು. ಮತ್ತೊಮ್ಮೆ ನನ್ನನ್ನು ಕರೆದು, ನಿಮ್ಮ ಮನೆಯ ಆಸ್ತಿ ಬೀರು ಒಳಗಿಟ್ಟ ಹಣ್ಣಿನ ಹಾಗೆ, ಅದು ಅಲ್ಲೇ ಹಾಳಾಗುತ್ತೆ, ಯಾರಿಗೂ ಲಾಭವಿಲ್ಲ ಎಂದಿದ್ದರು. ಆ ಮಾತೂ ಅಷ್ಟೇ ನನಗಿನ್ನೂ ಅರ್ಥವಾಗಿಲ್ಲ ಅಂದ್ರು. ನನ್ನ ಮಗಳ ಮದುವೆಯಾಗಿ ಕೆಲವು ವರ್ಷದ ನಂತರ ಒಮ್ಮೆ ಗುರುದರ್ಶನ ಮಾಡಿ, ಗುರುಗಳೇ ನಂಗೆ ತೊಟ್ಟಿಲು ತೂಗುವಾಸೆ ಎಂದು ವಿನಂತಿಸಲು ಆಗುತ್ತೆ, ಸುಮ್ನಿರು, ಅವಳಿಗೆ 3 ಮಕ್ಕಳ ಭಾಗ್ಯವಿದೆ ಎಂದು ಅಭಯವಿತ್ತರು. ಇದಾಗಿ ಕೆಲ ದಿನಗಳ ನಂತರ ನಮ್ಮ ಕುಟುಂಬದ ಆಪ್ತರೊಬ್ಬರು ಬಂದು ಗುರುನಾಥರ ಫೋಟೋ ಮುಂದೆ ನಿಂತು ನನ್ನ ಮಗಳ ಯೋಗಕ್ಷೇಮ ವಿಚಾರಿಸಿದನು. ನಾನು ಆಕೆ ಇನ್ನೂ ತಾಯ್ತನ ಆಗುವ ಸೂಚನೆ ಕಂಡಿಲ್ಲ ಕಣೋ ಎಂದೇ ಬೇಸರದಿಂದ. ಕೂಡಲೇ ಆತ ಅದನ್ನು ಹೇಳಿ ಬಾ ಎಂದು ಗುರುಗಳೇ ನನ್ನ ಕಳಿಸಿದ್ರು ಅಂದನು. ಆ ಮಾತು ಕೇಳಿ ನಾನು ಆನಂದದಿಂದ ಗುರುನಾಥರ ಫೋಟೋ ನೋಡ್ತಾ ನಿಂತು ಬಿಟ್ಟೆ. ಆತನಿಗೆ ಏನೂ ಕೊಡಬೇಕೆಂದು ತೋಚಲಿಲ್ಲ. ನಂತರ ಛೇ, ಏನ್ ಮಾಡ್ಬಿಟ್ಟೆ ಎಂದು ಯೋಚಿಸಿ ಪಕ್ಕದಲ್ಲೇ ಇದ್ದ ಆತನ ಬಂಧುಗಳ ಮನೆಗೆ ಹೋಗಿ ಆತ ನಿಮ್ಮಲ್ಲಿಗೆ ಬಂದಿದ್ದರೆ ಎಂದು ವಿಚಾರಿಸಲು ಇಲ್ಲ ಎಂಬ ಉತ್ತರ ಸಿಕ್ಕಿತು. ಗಲಿಬಿಲಿಗೊಂಡ ನಾನು ನನ್ನ ಮಾವನವರಲ್ಲಿ ವಿಚಾರಿಸಲು ಅಲ್ಲೂ ಆತ ಬಂದಿಲ್ಲ ಎಂಬ ಉತ್ತರವೇ ಸಿಕ್ಕಿತು. ಹಾಗಾದರೆ ಆತನ ರೂಪದಲ್ಲಿ ಮನೆಗೆ ಬಂದು ಸಿಹಿ ಸುದ್ದಿ ಹೇಳಿದವನಾರು? ನನಗಿನ್ನೂ ಉತ್ತರ ಸಿಕ್ಕಿಲ್ಲ. ಆತನು ನುಡಿದಂತೆ ನನ್ನ ಮಗಳು ಗರ್ಭಿಣಿಯಾದ ಸಿಹಿ ಸುದ್ದಿ ಬಂತು ಎಂದು ಗುರುಕಾರುಣ್ಯವನ್ನು ನೆನೆದರು. ಬೈಗುಳವೇ ಆಶೀರ್ವಾದ. ಮತ್ತೆ ಮತ್ತೆ ಗುರುಕಾರುಣ್ಯವನ್ನು ನೆನೆದು ಕಣ್ಣೀರಿಡುತ್ತಲೇ ಮಾತಾಡುತ್ತಿದ್ದ ಆ ತಾಯಿ, ನೋಡಿ, ನಾನು ಕೊನೆಯ ಬಾರಿ ಗುರುದರ್ಶನ ಮಾಡಿದ್ದು 2010ರ ಮಧ್ಯಭಾಗದಲ್ಲಿ ಎನ್ನಿಸುತ್ತೆ. ಅಂದು ನನ್ನ ಬಂಧುಗಳೊಬ್ಬರ ಕಾರಿನಲ್ಲಿ ಬಂದ ವಿಷಯ ತಿಳಿದ ಗುರುಗಳು, ಏನು ಕಾರ್ ಕಂಡ ಕೂಡಲೇ ಬಂದು ಬಿಡೋದೇ ಎಂದು ಗದರಿದರು. ನಾನು ತಲೆಬಾಗಿ ನಿಂತೆ. ನಂತರ ಇದ್ದಕ್ಕಿದ್ದಂತೆ ನನ್ನ ಸಮೀಪಿಸಿ, ನಾನು ಚಟ್ಟ ಏರಿ ಸ್ಮಶಾನಕ್ಕೆ ಹೋಗ್ತೀನಿ, ಬರ್ತೀಯಾ ನನ್ನ ಜೊತೆ ಅಂದರು. ನಂಗೇನೂ ದಿಕ್ಕೇ ತೋಚಲಿಲ್ಲ. ನಾನು ಏನ್ ತಪ್ಪು ಮಾಡಿದೀನೋ ನಂಗೊತ್ತಿರೋದಿಲ್ಲ ಅಲ್ವಾ? ಅದಕ್ಕೆ ಆ ಸ್ವಾಮಿ ನನಗೆ ಸದಾ ಬೈತಾನೇ ಇರಬೇಕು, ಅದೇ ನನಗೆ ಆನಂದ, ಆಶೀರ್ವಾದ ಅಂದರು ಆನಂದ ಬಾಷ್ಪ ಸುರಿಸುತ್ತಾ. ಮತ್ತೆ ಸಾವರಿಸಿಕೊಂಡು, ಅದಾಗಿ 2 ದಿನ ಆ ನನ್ನ ದೇವರು ದೇಹ ಬಿಟ್ಟ ವಿಚಾರ ತಿಳಿತು. ನೀನಿರುವಲ್ಲೇ ಸದಾ ಈ ಜೀವವನ್ನಿರಿಸು ಎಂಬುದಷ್ಟೇ ನನ್ನ ನಿರಂತರ ಪ್ರಾರ್ಥನೆ ಎಂದು ಕಣ್ಣೀರಿಡುತ್ತಾ ಕೈ ಮುಗಿದರು ಆ ತಾಯಿ. ಶರಣಾಗತ ಭಾವದಿಂದ ಹರಿಯುವ ಕಣ್ಣೀರು ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸುವುದಂತೆ. ಆ ಭಾವ ಶರಣಾಗತಿಯನ್ನು ನನಗೂ ನೀಡು ಗುರುವೇ ಎಂದು ಪ್ರಾರ್ಥಿಸುತ್ತಾ ನಾನು ಆ ತಾಯಿಗೆ ನಮಸ್ಕರಿಸಿ ಹೊರಟು ಬಂದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.
ಅಧ್ಯಾಯ 150, ಬೀಸುವ ಕಲ್ಲು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಮೂಲತಃ ಕಡೂರಿನವರಾದ ಇವರ ಪತಿ ನ್ಯಾಯಾಲಯದಲ್ಲಿ ಉದ್ಯೋಗಿಗಳಾಗಿದ್ದರು. ಇದೀಗ ಬೆಂಗಳೂರಿನಲ್ಲಿದ್ದಾರೆ. ಇದೀಗ ಬೆಂಗಳೂರಿನ ವಾಸಿಯಾಗಿರುವರು. ಅವರು ನನ್ನೊಂದಿಗೆ ಮಾತಾಡ್ತಾ ಗುರುನಾಥರ ಮೊದಲ ದರ್ಶನವಾದ ರೀತಿಯನ್ನು ಹೇಳತೊಡಗಿದರು. ನಮ್ಮತ್ತೆಗೆ ಆರೋಗ್ಯ ಸರಿ ಇರಲಿಲ್ಲ, ಕೇಳೋಣ ಅಂತ ಬಂದೆ. ಶಿವದೇಗುಲದ ಹಿಂದಿದ್ದ ಸಮಾಧಿಯ ಬಳಿ ಕುಳಿತಿದ್ದ ಗುರುಗಳು ನನ್ನ ನೋಡಿ, ಬಾ ಬಾ, ನೀನು ಬರ್ತೀಯಾ ಅಂತ ನಂಗೊತ್ತಿತ್ತು. ನಂಗೆ ಅದ್ವೈತ ಪೀಠದ ಗುರುಗಳು ಒಂದು ಮಂತ್ರೋಪದೇಶ ನೀಡಿದ್ದರು, ಅದನ್ನ ಯಾರಿಗೆ ಕೊಡಲಿ ಅಂತಿದ್ದೆ. ತಗೋ, ನೀನು ಇದನ್ನ ಇಟ್ಕೋ, ಇದಕ್ಕೆ ದಿನ ಅರಿಶಿನ ಹಾಕಿ ಪೂಜಿಸು. ಆದರೆ ಯಾವ ಕಾರಣಕ್ಕೂ ಇದನ್ನು ತೆರೆಯಬೇಡ. ಓದಲೇಬೇಕೆನಿಸಿದರೆ ರಾತ್ರಿ ಹೊತ್ತು ಮಾತ್ರ ಓದಬೇಡ ಎಂದು ಒಂದು ಸಣ್ಣ ಚೀಟಿ ನೀಡಿದರು. ಅದಿನ್ನೂ ನನ್ನ ಬಳಿಯೇ ಇದೆ. ಈ ಮಧ್ಯೆ ನನಗೆ ವಿಪರೀತ ದುಸ್ವಪ್ನಗಳು ಬೀಳುತ್ತಿದ್ದವು. ಈ ಕುರಿತು ದುಃಖಿತಳಾದ ನಾನು ಗುರುನಿವಾಸಕ್ಕೆ ಬಂದೆ. ನನ್ನ ನೋಡಿ ಗುರುಗಳು, ನೋಡು, ನಿನ್ನ 45ನೇ ವಯಸ್ಸಿಗೆ ಸಾಯಬೇಕೆಂಬುದು ವಿಧಿಯ ನಿಯಮವಾಗಿತ್ತು. ಆದ್ರೆ ನಿನ್ನ ಒಂದು ಬೋಗಿಯಲ್ಲಿ ಹತ್ಸಿದೀನಿ, ಹೆದರಬೇಡ ಅಂದ್ರು. ನಂಗೆ ಅರ್ಥವಾಗಲಿಲ್ಲ. ಮತ್ತೊಮ್ಮೆ ಅನಾರೋಗ್ಯ ಪೀಡಿತಳಾಗಿ ಆಸ್ಪತ್ರೆಗೆ ಹೋಗುತ್ತಿದ್ದ ನನ್ನನ್ನು ಕರೆದು, ಏನು ತಿರುಗಿ ನೋಡದೆ ಹೋಗುತ್ತಿದ್ದೀಯಲ್ಲ ಅಂದರು. ನಾನು, ಗುರುಗಳೇ, ನಂಗೆ ಹರ್ನಿಯಾ ಆಪರೇಷನ್ ಆಗಬೇಕೆಂದು ವೈದ್ಯರು ಹೇಳಿದ್ದಾರೆ ಎಂದೆ. ಅದಕ್ಕೆ ಅವರು, ನಿನಗೆ ಹರ್ನಿಯಾ ಆಗಿಲ್ಲ, ಸಿಸೇರಿಯನ್ ಮಾಡುವಾಗ ಸ್ವಲ್ಪ ವ್ಯತ್ಯಾಸವಾಗಿದೆ, ಹೆದರಬೇಡ, ಒಂದು ಬೀಸುವ ಕಲ್ಲು ತಂದು ಮನೆಯಲ್ಲಿಟ್ಟುಕೋ, ನಿನಗೆ ಆಪರೇಷನ್ ಬೇಡ ಅಂದರು. ಅದು ಹಾಗೆಯೇ ನಡೆಯಿತು. ಈಗಿನ ಪರಿಸ್ಥಿತಿ ನೋಡಿದ್ರೆ ನಾನೇ ಮೊದಲು ದೇಹ ಬಿಟ್ಟಿದ್ರೆ ಒಳ್ಳೇದಿತ್ತು ಅನ್ಸುತ್ತೆ. ಆದರೆ ಪುರುಷ ಹೋದರೆ ಸ್ತ್ರೀ ದುಃಖ ತಡೆದು ಬದುಕಬಲ್ಲಳು. ಆದರೆ ಸ್ತ್ರೀ ಹೋದರೆ ಪುರುಷ ದುಃಖ ತಡೆಯೋದು ತುಂಬಾ ಕಷ್ಟ ಕಣಮ್ಮ ಎಂಬ ಗುರುಗಳ ಮಾತು ನೆನಪಾಗಿ ನನಗೆ ನಾನೇ ಸಮಾಧಾನ ಹೇಳ್ಕೋತೇನೆ ಎಂದು ಮೌನವಾದರು. ದೇವರು ಸಿಕ್ಕಿದ್ದಾರೆ. ಮತ್ತೆ ನನ್ನ ಕುರಿತು ನಮ್ಮ ಯಜಮಾನರು ಸಖರಾಯಪಟ್ಟಣಕ್ಕೆ ಬರ್ತಿದ್ರು, ನೀವು ನೋಡಿದ್ದೀರಿ. ಅಲ್ಲಿ ನ್ಯಾಯ ಅದಾಲತ್ ಮಾಡಿದ್ರು. ಹಲವಾರು ನ್ಯಾಯಾಧೀಶರು ಗುರುನಿವಾಸಕ್ಕೆ ಬಂದಿದ್ರು, ನೆನಪುಂಟೆ ಅಂದ್ರು. ನಾನು ಹ್ಞೂ ಎಂದು ತಲೆಯಾಡಿಸಿದೆ. ಆನಂತರ ಅವರು ಹೀಗೆ ಹೇಳತೊಡಗಿದರು. ಆಗ ನಮ್ಮ ಯಜಮಾನರು ದೇಹ ಬಿಟ್ಟು ಕೆಲವು ದಿನಗಳಾಗಿತ್ತಷ್ಟೇ. ನಮ್ಮ ಮನೆಗೆ ಬಂದ ಗುರುಗಳಿಗೆ ನಾನು ದುಃಖದಿಂದ ನಮ್ಮನೆಯವರು ಏನೂ ಸುಖ ಪಡದೆ ಹೋಗ್ಬಿಟ್ರಲ್ಲ ಎನ್ನಲು ಗುರುಗಳು, ಸುಖ ಅಂದ್ರೆ ಏನಮ್ಮ, ನಿನ್ನ ಗಂಡ ಲಂಚ ತಗೊಂಡಿಲ್ಲ, ಎಲ್ಲರಿಗೂ ಬೇಕಾದವನಾಗಿದ್ದ, ತನ್ನ ಒಳ್ಳೆತನದಿಂದ ಬಹಳ ದೂರ ಹೋಗಿದ್ದಾನೆ. ನೀನು ಮತ್ತೆ ಅತ್ತು ಈಗ ಅವನನ್ನು ಹಿಂದಕ್ಕೆ ಕರೀಬೇಡ, ಆಯ್ತಾ ಎಂದು ಸಮಾಧಾನ ಮಾಡಿದರು. ಅದಕ್ಕೂ ಮೊದಲು ಗುರುಗಳು ನಮ್ಮ ಯಜಮಾನರು ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಹೋಗಿ ಅಲ್ಲಿ ಮಂತ್ರಪಠಣ ಮಾಡಿಸಿ ಎಲ್ಲರಿಗೂ ಭಕ್ತರ ಕೈಯಿಂದ ಆಹಾರ ಹಂಚಿಸುತ್ತಿದ್ದರು. ಆಗ ಅಲ್ಲಿಗೆ ಬಂದ ವಿಚಾರಣಾಧೀನ ಆಪಾದಿತನೊಬ್ಬ ಭಕ್ತರು ನೀಡಿದ ಆಹಾರವನ್ನು ನಿರಾಕರಿಸಿ ನನಗೆ ಒಂದು ತೊಟ್ಟು ವಿಷ ಕೊಡಿ ಅಂದನು ದುಃಖದಿಂದ. ಇದನ್ನು ಕೇಳಿದ ಆ ಭಕ್ತರು, ಅದು ಬೇಕಾದ್ರೆ ಅಲ್ಲಿ ಕಾರಲ್ಲಿ ಕೂತಿದ್ದಾರಲ್ಲ ಅವರನ್ನ ಕೇಳಪ್ಪ ಅಂದರು ಗುರುಗಳೆಡೆಗೆ ಬೊಟ್ಟು ಮಾಡಿ. ಗುರುಗಳನ್ನು ಸಮೀಪಿಸಿದ ಆ ಆಪಾದಿತ ಅಳುತ್ತಾ, ಸ್ವಾಮಿ ಸ್ವಾಮಿ, ನಾನು ಮಾಡದ ತಪ್ಪಿಗೆ ನನಗೆ ಜೈಲು ಶಿಕ್ಷೆ ವಿಧಿಸಿದ್ದಾರೆ. ಇದು ಯಾವ ನ್ಯಾಯ? ಭಗವಂತನಿಗೂ ನನ್ನ ಕೂಗು ಕೇಳಲಿಲ್ವೇ ಎಂದನು ಕೈ ಮುಗಿದು. ಕೂಡಲೇ ಗುರುಗಳು ಅವನಿಗೆ ಸಿಹಿ ತಿನ್ನಿಸಿ, ಹೆದರಬೇಡ, ನಿಂಗೆ ಶಿಕ್ಷೆ ಆಗಲ್ಲ ಎಂದು ಅಭಯವಿತ್ತರು. ಅದಾಗಿ ಕೆಲವೇ ಹೊತ್ತಿನಲ್ಲಿ ಅವನಿಗೆ ಬಿಡುಗಡೆ ನೀಡಿ ಆದೇಶ ಮಾಡಿದ ವಿಚಾರ ತಿಳಿದು ಬಂತು. ಆತ ಆನಂದದಿಂದ ಅಳುತ್ತಾ ಕುಟುಂಬದವರಿಗೆ ಕರೆ ಮಾಡಿ, ನಂಗೆ ದೇವ್ರು ಸಿಕ್ಕವ್ರೆ, ನಾನು ಬಿಡುಗಡೆ ಆಗ್ಬಿಟ್ಟೆ, ನಂಗಿನ್ನೂ ಭಯವಿಲ್ಲ ಎಂದು ಹೇಳುತ್ತಿದ್ದ ಮಾತು ಅಲ್ಲಿದ್ದ ಎಲ್ಲರ ಕಿವಿಗೂ ಬಿತ್ತು. ಆ ಸದ್ಗುರು ಎಂಥ ಕರುಣಾಳು ಅಲ್ಲವೇ? ಇಷ್ಟು ಹೇಳಿ ಒಂದು ಕ್ಷಣ ಕಣ್ಮುಚ್ಚಿ ಗುರುವನ್ನು ನೆನೆದ ಅವರು, ನನಗೆ ಗುರುಗಳು ಹೇಳಿದ ಕೊನೆಯ ಮಾತು, ನೋಡು, ಎಂಥ ಕಾಲದಲ್ಲೂ ಯಾವ ವ್ಯಕ್ತಿಯನ್ನೂ ನಂಬಬೇಡ, ಆದರೆ ಆ ಈಶ್ವರನ ಮೇಲೆ ನಂಬಿಕೆ ಕಳ್ಕೋಬೇಡ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.